ನನ್ ಚಿನ್ನ ಮಗಿ ಯಾಕಪ್ಪ ಹಿಂಗ ಅಳ್ತಾ ಕೂತಿದ್ದಿ? ನನ್ನ ಅಣ್ಣ ಮಗಿ ನೀನು. ಅಯ್ಯೋ ನನ್ನ ಬೆಳ್ಳಿ ಬಂಗಾದ, ನನ್ನ ಮುದ್ದಿನ ಅಯ್ಯೋ ಮಯ್ಯ, ನೀನು ಹಿಂಗ ಅಳೋದು ಯಾಕೆ ನೀನು? ಪದ್ಧತಿ ಮಕ ತೊಳಿಬಾರ್ದ, ಊಟ ಮಾಡ್ಬೇಡ, ನಿಂಗೆ ಅಲ್ಲಿ ಕುತ್ಬೇಡ, ನಿಂಗೆ ನೀನ್ ಹಿಂಗೆ ಆ ಆ ಅಂತ ಅಳ್ತಾ ಕೂತಿದ್ದೆಲ್ಲ ನೀನು. ಸುಮ್ನಿದಪ್ಪ, ಪದ್ಧತಿ ಪದ್ಧತಿ ಬಿದ್ನ ಬಾಯ್ಲಿ. ಯಾಕೆ ಹಿಂಗ ಅಳ್ತಾ ಕೂತದಲ್ಲ ಈ ತಿನ್ನು? ಈ ತಿನ್ನು ಯಾಕೆ ಅಳ್ತಾ ಇದ್ದದ್ದು? ತುಮ್ನಿದಪ್ಪ, ನಿಂಗೊಂದು ಹಾಡು ಹೇಳ್ಕೊತೀನಿ, ತುಮ್ನಿದಪ್ಪ. ತುಮ್ನಿದಪ್ಪ, ಹಾಡು ಹೇಳ್ಕೊತೀನಿ. ಲಾಲಿ ಕಂದಮ್ಮನ ನನ್ ತಿನ್ನ, ಲಾಲಿ ನನ್ನವನ, ಲಾಲಿ ನನ್ ತಿನ್ನ, ನನ್ನ ಪುಟಾಣಿ ಅಲಿಮಯ್ಯ, ನೀನು ಯಾಕೆ ಅಳುತ್ತಿದ್ದಿ ಪುಟಾಣಿ ಅಲಿಮಯ್ಯ? ಲಾಲಿ ನನ್ನವನ, ನೀನು ಯಾಕೆ ಅಳೋದು? ನನ್ ತಿನ್ನ ಮಗನೇ, ನೀನು ಅಳೋದು ಯಾಕೆ? ಲಾಲಿ ಕಂದಮ್ಮನ, ನೀನು ಯಾಕೆ ಅಳೋದು ನನ್ ತಿನ್ನ? ದೋ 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 ಲಾಲಿ ದೋ ದೋ ಕಂದಮ್ಮ, ಲಾಲಿ ಕಂದಮ್ಮ ನನ್ ತಿನ್ನ. ಅಯ್ಯೋ, ಅದು ಯಾಕವ ಅಳಿಸ್ತದಿ ಮಗುವ? ಅಯ್ಯೋ, ಎತ್ತಿ ಹೇಳೋದು ಕೇಳ್ತಿಲ್ಲ ಕಣ್ಣಮ್ಮ, ಬರೀ ಗೋಲು ಅಂತ ಹೇಳ್ತಾ ಇದ್ದೆ. ಅದಕ್ಕೆ ನಾನು ಲಾಲಿ ಹಾಡು ಹೇಳ್ಕೊತಾವ್ನಿ. ನೀವು ಎಷ್ಟು ಲಾಲಿ ಹಾಡು ಹೇಳಿದ್ರು ಅಷ್ಟೇ ಕಣದ್ಕೆ, ಸುಮ್ಮನೆ ಹಿಡಿದು ಕಿರ್ಚಲೇ ಬಿಡಕ್ಕಿಲ್ಲ. ಒಂದ್ಸಲ ಅಳಕ್ ಸ್ಟಾರ್ಟ್ ಮಾಡ್ಕೊಂಡ್ರೆ ಸಂಜೆ ಗಂಟೆ ಹಂಗೆ ಹೇಳ್ತದೆ ಮಗು. ಅದು ಏನಾರು ಗಿರ್ಚದು ಸಂಜೆ ಗಂಟೆ ಗಿರ್ತದಲ್ಲ. ಪಾಪ ತುಮ್ನಿದ್ದಮ್ಮ, ನಾ ತುಮ್ನಿತ್ತೀನಿ. ಲಾಲಿ ಕಂದಮ್ಮ, ಲಾಲಿ ನನ್ನವ್ನ, ನನ್ ತಿನ್ನ. ಏನಾರು ಗಿರ್ಚದು ಪರತಿ ಬೈಲಿ ಎತ್ಕೊ ಬೈಲಿ ಮಗವ, ಆನಾರು ಕಚ್ಚಿಸು ಬೈಲಿ. ನಿರಮ್ಮ, ನನ್ಗೆ ನಡ ನೋಯ್ತಾ ಕೂತದೆ ಯಾಕಣೆ ಈ ಜೊತೆ ಆಡಿ ಆಡಿ ಅದೇನಾರಿ ಮನೆ ಕಳನೆ ನಾನು. ಮುಚ್ಚಪ್ಪ ಕದ ಮುಚ್ಚು ಬಾಯ್, ಯಾಕಂಗತ್ತಿಯೇ? ಹಾ, ಮಲ ಕೊಡವಿಲಿ, ಸುಮ್ಮನೆ ಸುಮ್ಮನೆ ಕೊಡವಿಲಿ. ತಮ್ಮ ತುಮ್ನಿತ್ತು, ಪಾಪ ಕಂದ, ನಾನ್ ತುಮ್ನಿತ್ತದೆ ತುಮ್ನೆ ಆಯ್ಕಿಲ್ಲ. ಪಾರತಿ ಬೈಲಿ ಮಗಿನೋ ಚಾರ್ ಕಚ್ಚಿಸ್ಕೊಂಡು ಮಲಗಿಸ್ಕೊ. ನೀರಮ್ಮ, ಅವ ಇದ ಮನೆ ಕಡೆ ಕತೆ ಕೊಡವಿಲಿ, ಕುಡಿಲಿ ಮಗವ. ನಾನೇ ಎತ್ಕೊಟ್ಟು ನಾನೇ ಹಾಡು ಹೇಳ್ತೀನಿ. ಅವ ಇಲ್ಲಿ ಕೊಡಕ್ಕಿಲ್ಲ. ಏನು ಚೆಂಡಿ ಹಿಡ್ಕೊಂಡು ಕೂತವನಲ್ಲ ಲೇ, ಅದಕ್ಲ ಕಣ್ಣಮ್ಮ ಹಂಗೆ ಚೆಂಡಿ ಹಿಡ್ಕೊಂಡು ಕೂತಿದ್ದದ್ದು. ಲಾಲಿ ಕಂದಮ್ಮ ನನ್ ಚಿನ್ನ, ಯಾಕೋ ಮಗನೇ ನೀನು ಅಳುತ್ತಿದ್ದೀಯ ನನ್ನ ಮಗನೇ? ಲಾಲಿಸಿ ಕಂದಮ್ಮನ, ಲಾಲಿ ನನ್ನೈನ, ಲಾಲಿ ಲಾಲಿಸಿ ಕಂದಮ್ಮನ, ಲಾಲಿಸಿ ಕಂದಮ್ಮ, ಲಾಲಿಸಿ ನನ್ನ ಚಿನ್ನ, ಯಾಕೆ ಅಳುವೆ ನೀನು? ಹಾಲನ್ನ ಕುಡಿದು ಮಲಗಪ್ಪ, ಲಾಲಿಸಿ ನನ್ನ ನನ್ನ ಚಿನ್ನ. ಚೆನ್ನಾಗಿ ಹೇಳ್ತಿದ್ದೀನಿ ನೀನು. ಅವ ಕುಳುಕ್ ಮಗಳ್ತದೆ, ಕಣ್ಣಿಸುತ್ತದೆ. ಗೊತ್ತಾಗಿಲ್ಲ, ನಾನೇ ಮಾಡ್ತೀನಿ. ದೋದೋ ಲಾಲಿ ಕಂದಮ್ಮ ಮನಿಕೋ, ಲಾಲಿ ಕಂದಮ್ಮ ನನ್ ತಿನ್ನ. ಏ ಚಿಕನ್ ಅವಲ ಅದೇ ಹಂಗ ಚಡಿ ಓ ಯಾವಕ್ಕೂ ಬರ್ತಾ ಇಲ್ವಲ್ಲ ಪರತಿ ನಿನ್ ಮಗ, ಹಿಂಗೆ ಯಾಕೆ ಇರ್ತಾ ಇದನು? ಏ ತಾಳು ಹೋಗ್ಬಿಡು ಸಿಯ, ಹುಲ್ಲು ಮೂರ್ ಮನೆ ಹುಲ್ಲರ ತಕೊಬಂದು ಇಳಿ ತೆಗಿತೀನಿ. ಇದು ಯಾಕೆ ಹಿಂಗೆ ಹರ್ಚ್ಕೊಂಡದು? ವಾಟ್ಕಿಟ್ಟೆ ಒಂದೊಂದೇನೋ ಕಣಮಿ. ಹೋಗಮ್ಮ, ನನಗೂ ಅಡಿ ಅಡಿ ಸಾಕಾಗದೆ. ಅದಕ್ಕೆ ಅಷ್ಟೊತ್ತಿಂದ ಸುಧಾರಿಸ್ತಾವ್ರೆ. ಏಳ್ ಮಾತೇ ಕೇಳಕ್ಕಿಲ್ಲ, ಸುಮ್ಮನೆ ನರ್ಚ್ಕತ್ತದೆ. ನನಗೂ ತೊಡೆ ಮೇಲೆ ಹಾಕೊಂಡು ಕುಲ್ಕಿ ಕುಲ್ಕಿ ಸಾಕಾಯ್ತು, ನಡನ ಹೋಗತ್ತು. ಅದಕ್ಕೆ ನಾನು ನಿಂತೀನಿ. ಹೋಗೋದು ನಿಮ್ಮವ್ವ ಎತ್ತಾಗೋದ್ಲು? ಆ ತೊಟ್ಲನಾರೆ ಕಟ್ಬಿಟ್ಟು ಸೀರ್ಗರೆ ಹಾಕ್ಬೇಕಿತ್ತು. ಸುಮ್ಮನಿರಮ್ಮ, ಕಳ್ಗಳು ಕಡೋದು ಬ್ಯಾದ ಕಣ್ಣಮ್ಮ, ತೊಟ್ಲುಗ ಬ್ಯಾದ. ಹ್ಞೂ ತಿನ್ನ ಕೂತು ಬಿದ್ದೋಗ್ಬಿಟ್ಟದೆ ಬ್ಯಾದ. ತೊಡೆ ಮೇಲೆ ಪಾಠ ಮಾಡ್ಕೊಂಡು ಕೂತ್ಕೊಳ್ಳಿ. ಹ್ಮ್ ನೀನಲ್ಲಿ ಕೂತ್ಕೊತೀವಿ, ಕೆಲ್ಸ ಇಲ್ಲ. ಅವ್ಳ ಗಂಡ ಮನೆಗೆ ಹೋಗಿ ಯಾರು ನೋಡ್ಕೊಂಡರು? ತೊಡೆ ಮೇಲೆ ಕೂತ್ಕೊಂಡಳ, ಅದೇ ಹತ್ತಕ್ಕೆ ಅನ್ನುತ್ತೀವಿ ಅಷ್ಟೇ. ಕಂದಮ್ಮ ನನ್ನ ಮುದ್ದು ಕಂದಮ್ಮ, ಯಾಕೆ ಅಳಿವೆ ಕಂದಮ್ಮ, ನನ್ನ ತಿನ್ನ ಕಂದಮ್ಮ, ನೀನು ನಗುವೆ ಕಂದಮ್ಮ, ನಾನು ನಗುವೆ ಕಂದಮ್ಮ, ದೋ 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 ಲಾಲಿ ದೋ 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 ದೋ. ಮನೆ ಕತ್ತಲವ ಮನ್ಗಿತ್ ಬುತ್ತೆ ಕಂದಮ್ಮ, ಅದೆಲ್ ಬುತ್ತು ಇನ್ನೇ ಹೆಚ್ಚಿನ ಕತೆ. ಹೆಂಗ ಮಗ ಆರ್ಸಂಗ ಆಗಿದೆಯಲ್ಲ ಅಮ್ಮ. ಮಗವ ಅತ್ತಿಗೆ ಹೊಸಿ ಚೆನ್ನಾಗಿ ನೋಡ್ಕೊಳಕಿಲ್ಲ. ಏ ಹೋಗು, ಅದಕ್ಕೆ ಮಕ್ಳು ಕಂಡ್ರೆ ಹೊಸಿ ಇಷ್ಟ ಅಲ್ಲ, ಚೆನ್ನಾಗಿ ನೋಡ್ಕೊತದೆ. ಏನು ಸಣ್ಣ ಮಕ್ಕಳ ಜೊತೆ ಓಡಾಡ್ತಿದ್ದಾಳೆ ಇವಳು. ಹಾ ಈಗ ಸಣ್ಣ ಮಕ್ಕಳಿಗೆ ಗೊಂಬೆ ಸಿಕ್ಕಂಗೆ ಸಿಕ್ಬಿಟ್ಟದೆ, ಆಟ ಆಡಿಸ್ತಾಳೆ ತಕೋ. ನಮ್ಮ ಸಣ್ಣದು ಗೊಂಬೆ ಇದು, ಚೆನ್ನಾಗದೆ ಗೊಂಬೆ, ತುಪ್ಪದಾಗದೆ. ದೋ ಲಾಲಿ ಕಂದಮ್ಮ, ನನ್ನ ಮುದ್ದು ಕಂದಮ್ಮ, ತಿನ್ನ ನೀನು ಕಂದಮ್ಮ, ನನ್ನ ನೀನು ಕಂದಮ್ಮ, ನನ್ನ ತಿನ್ನ ಕಂದಮ್ಮ, ನನ್ನ ದೇವ್ದು ಕಂದಮ್ಮ, ದೋ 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 ಲಾಲಿ, ದೋ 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 ಲಾಲಿ. ಸುಮ್ಕಿರ್ ಮಗಳೇ, ಹೇಳ್ಸ್ಬಿಟ್ಟು ಚೆನ್ನಾಗಿ ಮಲಗಿಸೋದು ಕಲ್ಸಿದ್ಯಲ್ಲ, ಇನ್ನು ಮುಂದೆ ನೀನೇ ಮನೆಗಳನ್ನ ಕಲ್ಸವ. ಹಾ ನಾನು ಎಕ್ಕತ್ತೀನಿ ಕಣ್ಣಮ್ಮ ಡೈಲಿ. ಎತ್ಕೊಳ್ಳಿವೆ ಈಗ ಮೆತ್ತಗೆ ಮನಸ್ಬಿಡವ. ಅಲ್ಲೇ ಪರತಿ ಬಾ, ಅದು ಏನಾರು ನಿಂತಿದ್ದಿ ಸೊಂಟನ ಕೈ ಮಡಿಕೊಂಡು. ಏ ಬಾ ಮಗವ, ತುಂಬ ಮಗ್ಳು ಮನೆ ಕಣುತ್ತೀರ ಎದ್ರ ಹಾಕಚಿಸು ಬಾ, ಒಳ್ಳೆ ನೋಡ್ತವ. ಪಾಪನ್ನ ಮಂಗುತ್ಕೊಕ್ಕ ಹಾಕತ್ತು. ಹಾಲು ಕುಡ್ದವನೆ ಕತೆ ಅವನು ನಿದ್ದು ಬಂದು ಹಂಗ ಆಡ್ತಿದ್ದು. ಸುಮ್ಮನೆ ಮನಗಿಸಿ ಹೋಗಿ ಅಮ್ಮನ ಜೊತೆ ಕಾಡ್ಬೇಡಿ. ಕರ್ತೀರಾ ಯಾಕ್ರೋ ನಿಮ್ಗೆಲ್ಲ ಮಕ್ಕಳು? ಆ ಯಾಕೆ ಕೈಗೊಬ್ರು ಕಾಲ್ಗೊಬ್ರು ಈಗ ಆಗ ಹಂಗ? ಆ ಒಂದು ಹತ್ತು ದಿವ್ಸ ಬಾಣ್ತೇನಕ್ಕಿಲ್ಲ, ಹದಿನೈದು ದಿವ್ಸ ಬಾಣ್ತೇನಕ್ಕಿಲ್ಲ, ತಣ್ಣೀರು ಮುಟ್ಕೊಂಡು ಒತ್ತನ ಮಾಡ್ತಿದ್ರು ಗೊತ್ತಾ, ನೋಡೋರ್ ದಿಕ್ಕಿಲ್ದನೆ. ಈಗ ಕೈ ಇವ್ರಿಗೆ ಐಗಳು ಎತ್ಕೊಡಕ್ ಒಂದಿಬ್ರು, ನೋಡ್ಕೊಳಕ್ ಒಂದಿಬ್ರು, ಇವ್ರು ತಂದಿಕ್ಕವ್ರಿಬ್ರು, ಹಂಗಿದ್ರೆ ಹಿಂಗೆ ಆಡ್ತಿದ್ರಿ. ಇಲ್ಲ ನೀವು ನೋಡ್ಕೊಳ್ಳರಿಯಾ ಮಕ್ಕಳನ್ನ? ಸುಮ್ಮನಿರು. ಈಗ್ಲಂಗೆ ಒಂದೊಂದು ಎತ್ಕೊಂಡಿದ್ರೆ ಎಲ್ಲ ನೋಡ್ಕೊಳ್ಳೋರು. ಒಬ್ಬೊಬ್ರ ಹತ್ತು ಐದು ಒಂಬತ್ತು ಎಂಟು ಮಕ್ಕಳು ಮಾಡ್ಕೊತಿದ್ರು ಕಣಮ್ಮ. ಯಾವ ಯಾವ ಮಕ್ಕಳು ಅಂತ ನೋಡೋರು, ಅದಕ್ಕೆ ಮಾಡ್ತಿದ್ರು ಕತೆ ನಿಮ್ಮ ಕಾಲದಲ್ಲಿ. ಓ ಇದಕ್ಕಲ್ಲ ಅನ್ಕೊಂಡ್ರಮ್ಮಿ, ನಮ್ಮ ಕಾಲದಲ್ಲಿ ಹತ್ತು ಮಕ್ಕಳು ಇರೋರು ಇರ್ತಿದ್ರು, ಹನ್ನೆರಡು ಇರೋರು ಇರ್ತಿದ್ರು, ಹೆಂಗಿದ್ರು ಗಟ್ಟಿ ಮುಟ್ಟಾಗೆ. ಈಗ ಒಂದಕ್ಕೆ ಹಾಲು ಕುಡ್ಸ್ನಾರಿ ನೀವುಗಳು. ಹ್ಮ್ ಅದಕ್ಕೆ ಆರು ತಿಂಗಳು ಹಾಲು ಕುಡಿಸ್ಬಿಟ್ಟು ಒಂದು ಡಬ್ಬ ತಗೊಂಡು ಬಾಯಿ ಸಿಕ್ಸ್ಬಿಡ್ತಿದ್ರಿ. ಅವು ಇಕ್ಳು ಹೆಂಗಾರೆ ಹಾಳಾಗೋಗ್ಲಿ ಅಲ್ವಾ? ಅದಕ್ಕೆ ತಾನೇ ಈಗ ಮಕ್ಕಳು ಒಂಚೂರು ಸತ್ತಿದ್ದಾವ, ತೂರ ಆಡ್ತವೆ ತೂರ ಆಡ್ತಾವ ತೂರ ಆಡ್ತಾ. ಹಾ ಆಗ ಈ ಸ್ಕೂಲ್ ಸೇರ್ಸ ಗಂಟೆ ಹಾಲು ಕುಡಿತಿದ್ರು ಗೊತ್ತಾ ನಿಮ್ಗೆ ಅದು? ಅಪ್ಪ ಈ ಸ್ಕೂಲಿಂದ ಬಂದ್ಬಿಟ್ಟು ಹಾಲು ಕುಡಿತಿದ್ದ, ನೀವು ಕುಡ್ಸರಿಯಾ? ಅಮ್ಮ ಇಸ್ಕೂಲಿಂದ ಬಂದ್ಬಿಟ್ಟು ಹಾಲು ಆದಮ್ಮ ಕುಡಿತಿದ್ದು. ಮಾವ ಕಣಪ್ಪ, ನಿಮ್ಮ ಮಾವ. ಅಮ್ಮ ಏ ಹೋಗು ಕತೆ ಯಾರ ನಾಚಿಸ್ಕೊಂಡ ನಿಜ ಕಣವ ನಿಜ. ಹಾ ಮಾವ ಇಸ್ಕೂಲಿಂದ ಬಂದ್ಬಿಟ್ಟು ಹಾಲು ಕುಡಿತಿದ್ದ. ಮೌನು ಕುಡಿತಿದ್ಲು ಕಣವ, ನಿಮ್ಮ ಅವ್ನು ಕಿತ್ತಾಡೋರು ನಾನು ಹಾಲು ಕುಡಿತೀನಿ ನಾನು ಹಾಲು ಕುಡಿತೀನಿ ಅಂತ. ಈಗಿನ ಮಕ್ಕಳು ಹಾಲು ಕುಡ್ದವ. ಅಯ್ಯೋ ಹೋಗವ, ಕಲಿಯುಗ ಕಲಿಯುಗ. ಆ ಸುಮ್ಮನಿರಮ್ಮ, ಏನನ್ನ ಮಾತಾಡಬೇಡ, ಹೋಗಮ್ಮ ಮಗ ಮನ್ಗುಸು. ಯಾಕನವ ಈ ವೈಕ್ಳಿಗೆ ಇರೋದು ಹೇಳಿದ್ರೆ ಇರೋದು ಹೇಳಿದ್ರೆ ಎದ್ ಬಂದು ಎದ್ ಗೊತ್ತಿದ್ರಂತೆ ಅಂದಂಗಾಯ್ತು. ಅಲ್ಲ ಕಣ್ ಪಾರ್ವತಿ, ನಿಮ್ಮ ಅಕ್ಕ ಬಂದ್ಲಲ್ಲ ತಾಳು, ಗಂಡು ಮಗ ಆಗದೆ ಅನ್ಬಿಟ್ಟು ಕೈಯಲ್ಲಿ ಏನಾರು ಇಟ್ಕೊ ಬಂದಿದ್ದಾಳ? ಹಾ ಏನಾರು ಇಟ್ಕೊ ಬಂದಿದ್ದಾಳ? ಬೇಡ ಬಿಡು, ಅದು ಬೇಡ. ಏನು ಮಗನಾರೆ ಹಿಂಗ್ ಬೊಗ್ಗಾರೆ ನೋಡ್ದಿರೋ ಅಡ್ಡ ಮಗ ಹಾಕೊಂಡು ಕೂತ್ಬಿಟ್ಲಲ್ಲ, ಏನ್ ಜನಮನ ಒಗ್ಗಿಲ್ವ ನಿಮ್ಮತ್ತೆ? ಅಯ್ಯ ಹೋಗು, ನಿಮ್ಮ ಅತ್ತೆ ಅಂತ ಕಿತ್ತೋದಳ ಎಲ್ಲೂ ನೋಡಿಲ್ಲ ನಾನು. ಸಿಕ್ಕಿಲ್ಲ ಬುಡಮ್ಮ, ಎತ್ಕೊಳ್ದದ ಇಡ್ಲಿ. ಈಗ ಯಾಕೆ ಅದಕ್ಕೆ ಎತ್ಕೊಳಕಿಲ್ವ, ನೀವೆಲ್ಲ ಎತ್ಕೊಳಕಿಲ್ವ? ಅಮ್ಮ ಹಂಗೆ ಕತೆ ಬರೀ ಹೊಟ್ಟೆ ಕಿಚ್ಚಕತೆ ಅಮ್ಮಂಗೆ. ಅಲ್ಲ ಮಕ್ಳು ಕಂಡ್ರೆ ಹೊಟ್ಟೆ ಕಿಚ್ಬಿಟ್ಟಾರ ಮಕ್ಳು ಕಂಡ್ರೆ ಮಕ್ಳುಗಳ ಕೊತ್ತಿ ಹಂಗೆ ಮಕ್ಳುಗಳು ಗೊತ್ತಾ? ಹಾ ಅಂತಿದ್ರಲ್ಲಿ ಮಕ್ಳ ಮೇಲೆ ಆಟ ಚಲ ಸಾಕ್ಸಾರ. ಹಾ ಎಂತೆ ಆಗ್ಯಾರ ಮಕ್ಳುವೆ ಜಗಳ ಕಂಡಾರೆ ಅಂತ ಇರಕ್ಕಿಲ್ಲ, ಮನೆ ಒಳಗೆ ಬಂದು ಮಾತಾಡ್ಸ್ಕೊಂಡು ಹೋಯ್ತವೆ. ಅಂತಿದ್ರಲ್ಲಿ ಹಸು ಮಗವ ನಿಮ್ಮ ಮತ್ತೆ ಮುಟ್ಟು ನೋಡ್ದೆ ಹೋದ್ಲ. ಅಯ್ಯ ಏನ್ ಮಾಡಕ್ ಬಂದಿದ್ಲು? ಜನ ಮೆಚ್ಚಿಸ್ಕೊಳಕ್ ಬಂದಿದ್ಲೇನೋ? ಆ ನಾನು ಗೊತ್ತು ನಿನ್ನ ಹತ್ರ ಬದುಕಿತೀನಿ ಅಲ್ಲಿ ಅವಳನ್ನ. ಏನ್ ಮಾಡಕ್ ಬಂದಿದ್ಲು? ಮಾತಾಗೆ ಏನ್ ಮಾಡಿ ಬಿಡು, ಊರಲ್ಲಿ ಇಲ್ದಿರದ ನಾವ್ ಹೇಳಿದ್ರು ಕೇಳಾರ ಅವರು. ಸರಿ ಎದ್ ಕರ್ತೀನಿ ಅವಳು. ಗಂಡನಿಗೆ ಏನಾಗಿತ್ತಂತೆ, ಯಾಕೆ ಕರ್ಕೊಬರಕ್ ಹೋಗಿದ್ದೆ ಅಂತ ಬಲವಂತಿಂದ ಅವಳ ಇಷ್ಟದಿಂದ ಬಂದಿಲ್ಲ ಕತೆ. ಅವಳು ನಿನ್ ಗಂಡ ಕರ್ಕ ಬಂದಿರೋದು, ಬೆಂಡೆತ್ಕೊಂಡು ಬ್ರೇಕ್ ಹಾಕೊಂಡು ಕರ್ಕ ಬಂದವನೆ. ಅವಳು ಮಕ ನೋಡ್ರೆ ಗೊತ್ತಾಯ್ತಿಲ್ವಾ? ಅಲ್ಲ ಬಾಣ್ಸಿ ತಕ್ ಬಂದವಳಲ್ಲ, ಕಿತ್ತೊಂದು ಗುರ್ಸಟ್ಟಿ ಒಂದ್ ಬಿಸ್ಕೆಟ್ ಪ್ಯಾಕ್ ತಂದಿದ್ದಾಳ, ಒಂದ್ ಬೆಡ್ ಪ್ಯಾಕ್ ತಂದಿದ್ದಾಳ, ಹಂಗೆ ಬರೀ ಕೈಲಿ ಬಂದವಳಲ್ಲ ಅಲ್ಲಾಡ್ಸ್ಕೊಂಡು. ಹಾ ಅಲ್ಲ ಒಂದ್ ಮಾನ ಮರ್ಯಾದೆ ಬೇಡವಾ? ತಳ ಬಾಣ್ತಿ ನೋಡಕ್ ಹೋಯ್ತಾವ್ನಿ, ಹೆಂಗ್ ಹೋಗ್ಬೇಕು ಏನು ಅದ್ ಬಗ್ಗೆ ಅನ್ನಲ್ವಂತ. ಇತ್ತಿನ ಮಾತ್ರ ಬರ್ತಾಳೆ, ಅತ್ತಿನ ಊರಾಕೈತಿಲ್ಲ ಅಲ್ವಾ? ಅವಾಗ ಇಲ್ಲ ಕಣಮ್ಮ ಕೇಳ್ದೆ ನಾವಿನ್ನ ನಿಮ್ಮ ನಿಮ್ಮವ್ವ ತಾನೇ ಬತ್ತೋ ಇಲ್ಲ ನೀವು ಬೆಂಡೆತ್ಕ ಕರ್ಕ ಬನ್ನಿ ಅಂತ ಕೇಳಿದ್ಕೆ ಇಲ್ಲ ನಮ್ಮ ಅವನೇ ಬಂದಿದ್ದು ಅಂತ ಅಂತು. ನಿನ್ ಗಂಡ ನಾಟಕಳ ಹೋಗು, ಹೊಡು ಸುಳ್ಳಾಕತೆ ಅಂತಿಂತ ಸುಳ್ಳಲ್ಲ. ಮುಂದುವರಿಯುವುದು ಮಾತ್ರ ನೀನು ಮನಗಿಸ್ಬಿಡಕನವ, ತೊಡೆ ಮೇಲೆ ಹಾಕೊಂಡು ಕೂತ್ಕೋ, ಕೈ ಪಾಠ ಮಾಡ್ಬಿಡು. ಆಟ ಮಾಡ್ಬಿಡ್ತೀನಿ ನೋಡಿ ಫ್ರೆಂಡ್, ಎಲ್ಲಾರು ಚೆನ್ನಾಗಿದ್ದೀರಾ? ಎಲ್ಲಾರು ಚೆನ್ನಾಗಿದ್ದೀರಿ ಅಂತ ಅನ್ಕತೀನಿ. ನಮ್ಮ ಪದ್ಧತಿ ಕೂತು ಅಂದ್ರೆ ನಂಗೆ ತುಂಬಾ ಇಷ್ಟ, ತುಂಬಾ ತುಂಬಾ ಅದೆಲ್ಲ ಹೇಳ್ಬಿಟ್ಟು ಅಲ್ತಿತ್ತು ಗೊಲ ಅಂತ ಹ್ಞೂ ಹ್ಞೂ ಅಂತ ಅಲ್ತಿತ್ತು. ಈಗ ಆದಿಯಲ್ಲಿ ಆದಿಯಲ್ಲಿ ಮನ್ಗುತ್ ಬಿದ್ದೀವ್ನಿ, ಒತ್ತಿ ಚೆನ್ನಾಗಿಲ್ಲ ನಮ್ಮ ಪದ್ಧತಿ ಕೂತು ತುಪ್ಪದಾಗದೆ ಗಂದು ನನ್ನ ಅಲಿಮಯ್ಯ ಅವನು ನನ್ನ ಚೆನ್ನಾಗಿ ನೋಡ್ಕೊಂಡಂತೆ. ನಮ್ಮ ಪದ್ಧತಿ ನಮ್ಮ ಅಮ್ಮವರೆಲ್ಲ ಹೇಳ್ತದೆ, ನೀನ್ ಮೊದ್ಲು ಮುದ್ದೆ ಮಾಡ್ಬಿಟ್ರೆ ಬಿತ್ತಿ ಬಿತ್ತಿ ಆಗ್ಬಿಟ್ಟಿದ್ದೀರಿ, ನಿನ್ನ ಅಲಿಯ ಇವನು ಚೆನ್ನಾಗಿ ತಾಕು ಅಂತ ಹೇಳ್ತಾ ಇದ್ದೆ. ಅದಕ್ಕೆ ನನ್ನ ಚೆನ್ನಾಗಿ ತಾಕತ್ತೀನಿ ನನ್ನ ಅಲಿಮೈಯನ್ನ. ಏನಂದಿರಿ ಪೆಂತ್ಕೊಳ್ಳ ನೀವೆಲ್ಲವ ನನ್ನ ಅಲಿಮೈನ್ ಬಗ್ಗೆ ಕಮೆಂಟ್ ಮಾಡಿ ತಿಳ್ತಿ. ಹ್ಮ್ ನಂಗಂತೂ ಕೆಲ್ಸನೇ ಇಲ್ಲ, ನನ್ನ ಅಲಿಮೈನ ಆಟ ಆಗ್ತದೆ, ದೊಡ್ಡ ಕೆಲ್ಸ ಆಗ್ಬಿಟ್ಟದೆ ನನ್ಗೆ. ನನ್ನ ಅಲಿಮೈನ್ ಬಗ್ಗೆ ನನ್ ಬಗ್ಗೆ ನೀವು ಏನಂತ ಹೇಳ್ಬೇಕು ಅಂದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸ್ಲೇಬೇಕು. ಆಮೇಲೆ ನಮ್ಮ ಚಾನಲ್ ಇನ್ನೂ ಯಾವ ತಪ್ಪೇ ಮಾಡ್ಕೊಂಡಿಲ್ಲ, ದಯವಿಟ್ಟು ತಪ್ಪೇ ಮಾಡ್ಕೊಂಡು ದಯವಿಟ್ಟು ಎಲ್ಲಾರು ತಪ್ಪತ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ಎಲ್ಲಾರು ಚೆನ್ನಾಗಿದಿ, ಎಲ್ಲರಿಗೂ ನಮಸ್ಕಾರ.